ಈ ಸಂಚಿಕೆಯಲ್ಲಿ ನೀವು ತಲೆಯಲ್ಲಿ ಕೆಲವರಿಗೆ ತುಂಬ ಜನಕ್ಕೆ ಇವತ್ತು ಹೊಟ್ಟಿನ ಸಮಸ್ಯೆ ಇದೆ. ಸುಮಾರು ಜನ ನಾವು ಕಂಡಂಗೆ ತಲೆಯಲ್ಲಿ ಹೊಟ್ಟಾಗಿದೆ, ನಮಗೆ ಅಲ್ಲಿ ಉದುರ್ತಾ ಇದೆ ಕೂದಲು, ನಾವೆಷ್ಟೇ ಒಳ್ಳೊಳ್ಳೆ ಆಯಿಲ್ಗಳನ್ನು ಹಾಕಿದ್ರು ಕೂಡ ಹೋಗ್ತಾ ಇಲ್ಲ. ಹಾಗೆ ಕೆಲವರು ಅದನ್ನ ತಲೆ ಕೂದಲು ತೆಗೆಸ್ತಾರೆ, ಮತ್ತೆ ನೆಕ್ಸ್ಟ್ ಅದು ಕೂದಲು ಬರ್ಬೇಕಾದ್ರೆ ಹೊಟ್ಟು ಬಂದ್ಬಿಡುತ್ತೆ. ಸೊ ಅಂಥವ್ರು ಈ ತಲೆ ಹೊಟ್ಟಿಗೆ ಏನು ಮಾಡ್ಕೋಬೋದು ಅಂತಂದರೆ, ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ, ಇದು ಪಚ್ಚಕರ್ಪೂರ ಅಂತ ಸಿಗುತ್ತೆ ನಮಗೆ. ಈ ದೇವಸ್ಥಾನದಲ್ಲಿ ತೀರ್ಥಕ್ಕೆಲ್ಲ ಹಾಕ್ತಾರೆ ನೋಡಿ. ಒಂದು ತುಂಡು ಪಚ್ಚಕರ್ಪೂರ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಎರಡನ್ನೂ ಮಿಕ್ಸ್ ಮಾಡಿ ನೀವು ಡ್ಯಾಂಡ್ರಫ್ ಇರುತ್ತಲ್ವ, ನಾವು ಒಂದ್ಸರಿ ಕೂದಲು ತೆಗ್ಸಿದ್ಮೇಲೆ ಆ ಕೂದಲು ತೆಗ್ಸಿದ ಮೇಲೆ ತಲೆಗೆಲ್ಲ ನಾವು ಅದನ್ನ ಹಾಕ್ತಾ ಬಂದರೆ ಏನಾಗ್ತದೆ, ಒಂದು ನಾಲ್ಕೈದು ದಿನ ಕಂಟಿನ್ಯೂಯಸ್ ಆಗಿ ಖಂಡಿತವಾಗ್ಲೂ ನೀವು ತಲೆ ಹೊಟ್ಟಿನ ಸಮಸ್ಯೆಯಿಂದ ಆಚೆ ಬರ್ಬೋದು. ಇದು ಒಂದನೇದು. ಸೊ ಇದನ್ನು ಬೇಕಾದ್ರೆ ನೀವು ಸ್ನಾನಕ್ಕಿಂತ ಮುಂಚೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಇನ್ನೂ ಸಮಯ ಇದ್ದರೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಈ ಮೆಣಸು ಬರುತ್ತಲ್ವ, ಕಾಳು ಮೆಣಸು, ಆ ಕಾಳು ಮೆಣಸನ್ನು ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಅದನ್ನ ಪೌಡ್ರ್ ಥರ ಮಾಡ್ಕೊಂಡು ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮು. ಸೊ ಅದನ್ನ ಪೇಸ್ಟ್ನ ಅಂದರೆ ಕ್ರಿಯೇಟ್ ಮಾಡ್ಕೋಬೇಕು ನಾವು. ನಾಟಿ ಹಸು ಹಾಲಾದರೆ ತುಂಬ ಒಳ್ಳೆಯದು. ಹಾಲಲ್ಲಿ ಈ ಕಾಳು ಮೆಣಸಿನ ಪೇಸ್ಟ್ನ ನಾವು ರೆಡಿ ಮಾಡಿಕೊಂಡು ಆ ಪೇಸ್ಟ್ನ ಸ್ನಾನಕ್ಕಿಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಚೆನ್ನಾಗಿ ಉಜ್ಕೊಂಡು ಒಂದು ಎಂಟು ಹತ್ತು ದಿನ ಈ ರೀತಿ ಮನೆ ಮದ್ದನ್ನು ಮಾಡೋದ್ರಿಂದ ನಮಗೆ ಡ್ಯಾಂಡ್ರಫ್ ಸಮಸ್ಯೆಯಿಂದ ಆಚೆ ಬರ್ಬೋದು. ಸೊ ಡ್ಯಾಂಡ್ರಫ್ ಸಮಸ್ಯೆ ಬರೋಕ್ಕೋಸ್ಕರ ಕಾರಣ ಏನಂತಂದರೆ, ಭಾಳ ಮುಖ್ಯವಾಗಿ ನಾವು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಳ್ದೇ ಇದ್ದಾಗ ಏನಾಗುತ್ತೆ, ಈ ಡ್ಯಾಂಡ್ರಫ್ ಸಮಸ್ಯೆ ಬರುತ್ತೆ. ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಂಡು ಪಚ್ಚಕರ್ಪೂರ ಮತ್ತು ನಿಂಬೆಹಣ್ಣಿನ ಒಂದು ಈ ಅಪ್ಲಿಕೇಶನ್ನು ಮತ್ತು ಕಾಳು ಮೆಣಸು ಮತ್ತು ನಾಟಿ ಹಸು ಹಾಲಿನ ಅಪ್ಲಿಕೇಶನ್, ಈ ಎರಡು ಮನೆ ಮದ್ದುಗಳನ್ನು ಮಾಡ್ಕೊಂಡು ನಾವು ಈ ಡ್ಯಾಂಡ್ರಫ್ ಸಮಸ್ಯೆಯಿಂದ ಆಚೆ ಬರ್ಬೋದು. ಸ್ನೇಹಿತರೆ, ನೀವೆಲ್ಲ ಕೇಳಿರ್ತೀರ ಬಹುಶಃ ಹಳ್ಳಿಗಳಲ್ಲಿ ಏನಾದ್ರು ವಾಸವಾಗಿದ್ದರೆ ಯಾರು ಸ್ವಲ್ಪ ತಲೆಯಲ್ಲಿ ಏನಾದ್ರು ಕೈ ಹಾಕೋದು ಅದೆಲ್ಲ ಸ್ವಲ್ಪ ತಲೆಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡೋರಿಗೆ ಅಂತಾರೆ ನೋಡಿ, ಏಯ್ ಮೆಣಸು ಹರಿಬೇಕು ಅವ್ನ ತಲೆ ಮೇಲೆ ಅಂತ. ಸೊ ಆ ಬೇಯಿಗೊಳದಲ್ಲೂ ಕೂಡ ನಮಗೇನಿದೆ, ಔಷಧಿ ಇದೆ. ಮೂಲವ್ಯಾಧಿಗೆ, ಕಿಡ್ನಿ ಸ್ಟೋನ್ಗೆ ಮತ್ತು ತಲೆ ಹೊಟ್ಟಿಗೆ ಮತ್ತು ಥೈರಾಯ್ಡ್ ಸಮಸ್ಯೆಗೆ ನಾವು ಈ ಒಂದು ಸಂಚಿಕೆಯಲ್ಲಿ ಮನೆ ವೈದ್ಯವನ್ನು ತಿಳ್ಕೊಂಡಿವಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ಇದಕ್ಕಿಂತ ಉತ್ತಮವಾದಂತಹ ಮನೆ ವೈದ್ಯದ ಔಷಧಿಗಳನ್ನು ಮತ್ತು ಹಿತ್ತಲ ಗಿಡದ ಮದ್ದುಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.